Afzalpur ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ತಹಶೀಲ್ದಾರರ ಕಾರ್ಯಾಲಯದವರೆಗೆ ಕೇಂದ್ರ ಗೃಹ ಸಚಿವರ ಪ್ರಗತಿ ದಹನ ಮಾಡಿ ಬೃಹತ್ ಪ್ರತಿಭಟನೆ ಮಾಡಿ ಮಾತನಾಡಿದ ಕಾಂಗ್ರೆಸ್ ನಾಯಕರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಂಸತ್ನಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನು ಉದ್ದೇಶಿಸಿ ಮಾತನಾಡುವ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗರು ಅಂಬೇಡ್ಕರ್ ಅವರ ಪರಿಪಠನ ಮಾಡಿಕೊಂಡಿದ್ದಾರೆ, ಅದರ ಬದಲಾಗಿ 100 ಬಾರಿ ದೇವರನ್ನ ಪಠಿಸಿದ್ರೆ ಏಳು ಏಳು ಜನ್ಮಕ್ಕೂ ಸ್ವರ್ಗ ಪ್ರಾಪ್ತಿಯಾಗ್ತದೆ ಎಂದು ಹೇಳಿಕೆಯನ್ನ ನೀಡಿದರು. ಮತ್ತು ಅಮಿತ್ ಶಾ ಅವರು ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾಡಿರುವ ಅಪಮಾನಕ್ಕೆ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಹಾಗೂ ಬಹಿರಂಗವಾಗಿ ಕ್ಷಮೆಯನ್ನ ಯಾಚಿಸಬೇಕು ಎಂದು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಫಜಲ್ಪುರ ಮತಕ್ಷೇತ್ರದ ಶಾಸಕರಾದ MY Patil ಅವರ ಸುಪುತ್ರರಾದಂಥ ಕೆಪಿಸಿಸಿ ಸದಸ್ಯ ಅರುಣ್ ಕುಮಾರ್ MY Patil, block Congress ಅಧ್ಯಕ್ಷ ರಮೇಶ್ ಪೂಜಾರಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮತಿ ಪಾಟೀಲ್, ಪ್ರಕಾಶ್ ಜಮಾದಾರ್, ಶರಣು ಕುಂಬಾರ್, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ಧಾರ್ಥ ಬಸರಿಗಿಡ ಪುರುಗ್ ಹೀಗೆ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಇಡೀ ನಮ್ಮ ಸಣ್ಣ ಸಣ್ಣ ಮಕ್ಕಳಿಗೆ ಎಲ್ಲ ಶಾಲೆಗಳಲ್ಲಿ, ಹೈಸ್ಕೂಲ್ಗಳಲ್ಲಿ, ಕಾಲೇಜುಗಳಲ್ಲಿ ಪಾಠ ಬೋಧನೆ ಮಾಡ್ತೀವಿ. ಅದರ ಪ್ರಕಾರ ನಾವು ಪದ್ಧತಿ ಪ್ರಕಾರ ಇರಬೇಕಂತ ಒಂದು ರೂಢಿ. ಆ ಒಂದು ಹಿನ್ನೆಲೆಯಲ್ಲಿ ಇಂಥ ಒಬ್ಬ ಭ್ರಷ್ಟ ಮಂತ್ರಿ ಈ ತರ ಹೇಳ್ತಾನೆ ಅಂದ್ರೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರೇ, ನಿಮಗೆ ಏನು ನಾಚಿಕೆ ಇಲ್ವಾ, ಮಾನ ಮರ್ಯಾದೆ ಇಲ್ವಾ? ನೀವು ಇವರನ್ನು ವಜಾ ಮಾಡ್ಬೇಕು ತಕ್ಷಣ. ವಜಾ ಮಾಡಿದ್ರೇನೆ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟಂಗ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಗೌರವ ಕೊಟ್ಟಂಗ. ನೀವು ಸುಮ್ಮನೆ ಬೂಟಾಟಿಕೆ ಮಾಡಿ ಕಾಂಗ್ರೆಸ್ ಅವ್ರ ಮೇಲೆ ಗೂಬೆ ಕುಂದಿರ್ಸೋದು ಬೇಡ. ನಿಮ್ಮ ಹತ್ರ 15 ವರ್ಷದ ಅಧಿಕಾರ ನಡೆಸ್ತಾ ಇದ್ದೀರಿ ನೀವು. ನೀವು ದಯಮಾಡಿ ಇಂಥ ಒಬ್ಬ ಹುಚ್ಚ ಮಂತ್ರಿ ಏನದನ ಇವನಿಗೆ ಅಮಿತ್ ಶಾ ಮೊದಲು ಇಲ್ಲಿಂದ ಅವನಿಗೆ ವಜಾ ಮಾಡಿ ಅವನಿಗೆ ಯಾವುದೇ ಜವಾಬ್ದಾರಿ ಹುದ್ದೆ ಕೊಡದೆ ಈ ಇಡೀ ಏನಪ್ಪ ದೇಶದ 145 ಕೋಟಿ ಜನರಿಗೆ ಕ್ಷಮೆ ಯಾಚನೆ ಮಾಡಬೇಕು ಸನ್ಮಾನ್ಯ ಪ್ರಧಾನಮಂತ್ರಿ ಅವರು ಮತ್ತು ಈ ಹುಚ್ಚ ಮಂತ್ರಿ ಅಮಿತ್ ಶಾ ಅವರು.
ಬಂಧುಗಳೇ, ಇವತ್ತಿನ ದಿವಸ ನಾನು ಅಮಿತ್ ಶಾ ಅವರಿಗೆ, ಭಾರತೀಯ ಜನತಾ ಪಕ್ಷದ ಮುಖಂಡರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನಾವು ಸಾವಿರ ಸಲ ಹೇಳ್ತೀವಿ, ಸಾವಿರ ಸಲ ಅಂಬೇಡ್ಕರ್ ಅವರ ಹೆಸರು ಹೇಳ್ತೀವಿ. ಇವತ್ತಿನ ದಿವಸ ದೇವರ ಹತ್ರ ತಾವು ಹೇಳಿದ್ರಲ್ಲ, ಇವತ್ತು ಭಾರತೀಯರಾದಂಥ ನಾವೆಲ್ಲರೂ ಕೂಡ ಭಗವಂತನ ಸ್ವರೂಪ ಯಾರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇವೆ.
ಬಿಜೆಪಿನಲ್ಲಿ ಬಹಳಷ್ಟು ನಾಯಕರು ನಾಲಿಗೆಗೆ ಲಗಾಮನೇ ಇಲ್ಲ, ಆ ತರ ಮಾತಾಡ್ತಾ ಇದ್ದಾರೆ. ನಾವು ಇದೇ ತರ ಅವರಿಗೆ ಸಡಿಲಾಗಿ ಬಿಟ್ಟಿದ್ರೆ ಇನ್ನೂ ಬಹಳಷ್ಟು ಮಾತಾಡ್ತಾರೆ. ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡ್ತಾನೆ, CT Ravi, Lakshmi Hebbalkar ಅಂತ ನಮ್ಮ ಅಕ್ಕವ್ರ ಬಗ್ಗೆ ಮಾತಾಡ್ತಾನೆ. ಕೆಲವೊಂದು ಇನ್ನೊಂದು ನಾಯಿಗಳು ಬೇರೆ ಬೇರೆ ಅವರ ಬಗ್ಗೆ ಮಾತಾಡ್ತಾರೆ. ಇವರಿಗೆ ಇದೇ ತರ ನಾವು ಈ ಭಾರತದ ಪ್ರಜೆಗಳು ಈ ತರ ಅವರಿಗೆ ಸರಳು ಬಿಟ್ರೆ ಇನ್ನೂ ಬಹಳ ಮಾತಾಡ್ತಾರೆ. ಅದಕ್ಕೆ ಸರ್ಕಾರ ಅಲ್ಲಿ ಕಾನೂನು ಅಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾನು ವಿನಂತಿ ಮಾಡ್ಕೋತೇನೆ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ.
ಬಹಳಷ್ಟು ಜನ ರೈತಾಪಿ ನಮ್ಮ ಕಾಕಾದವರೆಲ್ಲ ಅದಾರ. ಎತ್ತುಗಳಿಗೆ ದನಗಳಿಗೆ ನಾಲ್ಗೆಗೆ ಏನೋ ಮುಳ್ಳು ಬಂದಾಗ ಏನ್ ಮಾಡ್ತಾರ? ಚಪ್ಪಲಿ ಹಚ್ಚಿ ತಿಕ್ತಾರಲ್ಲ. ಈ ರೀತಿ ಬಾಬಾ ಸಾಹೇಬ್ರ ಬಗ್ಗೆ, ಬಸವಣ್ಣನವ್ರ ಬಗ್ಗೆ, ಬುದ್ಧರ ಬಗ್ಗೆ ಮಾತಾಡಿದಾಗ ಇವ್ರಿಗೆ ಚಪ್ಪಲಿ ಹಚ್ಚಿ ತಿಕ್ಕೋಕು ಲಾಯಕ್ಕಿಲ್ಲ. ಇವ್ರ ನಾಲ್ಗೆನ ಕತ್ತರಿಸ್ಬಿಸಾಕ್ಬೇಕು, ಕತ್ತರಿಸ್ಬೇಕು ಇವ್ರ ನಾಲ್ಗೆನ. ಅಂದಾಗ ಇವ್ರಿಗೆ ಬುದ್ಧಿ ಬರ್ತದ. ಯಾಕಂದ್ರೆ ಮುಂದೆ ಈ ರೀತಿ ಯಾರು ಮಾತಾಡಲ್ಲ. ನಮಗೆ ಬಾಬಾ ಸಾಹೇಬರು ಉಸಿರು, ನಮ್ಮ ಅಸ್ಮಿತೆ, ನಮಗೆ ಬದುಕುವ ಹಕ್ಕು, ಸಾಮಾಜಿಕ ಶೋಷಣೆ, ಸಮಾನತೆ ಎಲ್ಲದರ ವಿರುದ್ಧನೂ ಇವತ್ತು ಮಾತಾಡುವಂತ ಹಕ್ಕು ಕೊಟ್ಟಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಮ್ಮೆಲ್ಲರಿಗೂ ಗೊತ್ತದ. ಅರೆ ನಮ್ಗೆ ನಮ್ಮ ಶೂದ್ರ ಜನರಿಗೆ ಒಂದೊಂದ್ ಕಾಲದಲ್ಲಿ ನಾಳೆ ನೀರು ಕೂಡ ಕುಡಿಲಕ್ಕ ನಮಗ ಇದು ಇರ್ಲಿಲ್ಲ. ಯಾವ ಮುಕ್ಕೋಟಿ ದೇವರು ನಮಗೆ ಬಂದು ನಮ್ಮ ಅಧಿಕಾರ ಕೊಟ್ಟಿಲ್ಲ, ನಮಗ್ ನೀರು ಕೊಟ್ಟಿಲ್ಲ ಕುಡಿಲಕ್ಕ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಮಾರ್ಚ್ 20ನೇ ತಾರೀಕು ಚೌಡಾರ್ ಕೆರೆ ಹೋರಾಟ ಮಾಡಿ ನಮ್ಮ ಎಲ್ಲ ಶೂದ್ರ ಜನರಿಗೆ ನೀರ್ ಕೊಡಿಲಕ್ ನೀರ್ ಕೊಡ್ಸ್ಯಾರಿ. ಯಾವ ದೇವ್ರು ಬಂದ್ರು ಅವಾಗ? ಯಾವ ದೇವ್ರು ಬಂದು ನಮಗ್ ನೀರ್ ಕೊಟ್ರು? ಅದನ್ನ ಇವತ್ತಿನ ದಿನ ನಾವು ಮರಿಬಾರ್ದು.
ಏನಂದ್ರ ನಮ್ಮ ದೇಶದ ಸಂಸತ್ತಿನಲ್ಲಿ ಏನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿರ್ತಕ್ಕಂಥ ಒಂದು ಕ್ಯಾಟಗರಿ ಮ್ಯಾಗ, ಒಂದು ಏನ್ ಮೀಸಲಾತಿ ಮ್ಯಾಗ ನಮ್ಮ ದೇಶದಲ್ಲಿ 84 ಜನ SC ST ಸಂಸದರಿದ್ದಾರ. ಏನ್ ಮಾಡಿದ್ರಪ್ಪ? ಕಡ್ಲಿಕಾಯಿ ತಿನ್ನತ್ತೀರಿ, ಏನ್ ಮಾಡಿದ್ರಿ? ಬೇಕು ನಿಮಗೆ ಲಾಭ ಕ್ಯಾಟಗರಿ ಮ್ಯಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾರೆ ನಿಮ್ಮ ಪಕ್ಷದ ಆದಂತ ಗೃಹ ಮಿನಿಸ್ಟರ್ ಅಮಿತ್ ಶಾ ಅವರು. ಕೂಡಲೇ ನಿಮ್ಮಲ್ಲಿ ಸ್ವಾಭಿಮಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿ ಅನ್ನ ತಿತ್ತಿದ್ರಿ, ನಿಮ್ಮಲ್ಲಿ ಸ್ವಾಭಿಮಾನ ಇತ್ತಿತ್ತು ಅಂದ್ರೆ 84 ಮಂದಿ ಸಂಸದರು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕು ನೀವು ಮನುಷ್ಯತ್ವ ನಿಮ್ಮಲ್ಲಿ ಇತ್ತಂದ್ರ. ಹಾಗಾಗಿ
ಸರ್ಕಾರವನ್ನು ಅವಹೇಳಿಕೆಯಿಂದ ನಮ್ಮನ್ನ ಅವಮಾನಿಸಿದ್ದಾರೆ. ಇದಕ್ಕೆ ಕಾರಣ ಇವತ್ತಿನ ದಿನ ಮೋದಿ ಅಂತ ವ್ಯಕ್ತಿ, ಚಹಾ ಮಾಡುವಂತ ವ್ಯಕ್ತಿ, ಅಂತ ವ್ಯಕ್ತಿನ ಇವತ್ತಿನ ದಿನ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಕಾರಣನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ನಾವು ಇವತ್ತಿನ ದಿನ ಹೇಳ್ತೀವಿ.
ಬಾಬಾ ಸಾಹೇಬರನ್ನ ಅವಮಾನ ಏನು ಮಾಡಿದನಲ್ಲ, ಇವತ್ತಿನ ನಾವೆಲ್ಲ ತಾಲೂಕಿನಲ್ಲಿ ಪ್ರತಿಯೊಂದು ಜಾತಿ ಧರ್ಮದವರು ನಾವಿಲ್ಲಿ ಸೇರ್ಕೊಂಡಿದ್ದೀವಿ, ಒಕ್ಕೊರಲಿನಿಂದ ಹೋರಾಟವನ್ನು ಮಾಡುತ್ತಿದ್ದೀವಿ.
ಅದೇ ರೀತಿ ಇಲ್ಲಿ ಯಾವುದೇ ಜಾತಿ ಧರ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಿಗೆ ಸೀಮಿತವಾದ ವ್ಯಕ್ತಿ ಅಲ್ಲ. ಅವರು ವಿಶ್ವಮಾನವರು, ಪ್ರತಿಯೊಂದು ಜಾತಿ ಧರ್ಮದವರಿಗೆ ಸೇರಿದವರಾಗಿದ್ದು.
ರಾಜೀನಾಮೆ ತಗೋಬೇಕು. ಇವತ್ತು ಬಿಜೆಪಿದವರು ಬರೀ ಇದೇ ಮಾಡ್ತಾರೆ, ಬರೀ ಹಿಂದೂ ಮುಸ್ಲಿಂ ಮಾಡೋದು, ನಮ್ಮೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಟೀಕೆ ಮಾಡೋದು, ಮಾತಾಡೋದು. ಇವತ್ತು ನೋಡ್ರಿ, ನಿನ್ನೆ ಸಿ ಟಿ ರವಿಕುಮಾರ್ ಇವತ್ತು ಒಂದೊಬ್ರು ಮಹಿಳೆಯವ್ರ ಬಗ್ಗೆ ಎಂತ ಇವತ್ತು ನೀಚ ಮಾತಾಡಿದ್ದಾರೆ. ಇವತ್ತು ನಮ್ಮ ಹಳಿ ನಮ್ಮ ಮಾಜಿ ಮಂತ್ರಿಯವರು ಸೆಂಟ್ರಲ್ ಮಿನಿಸ್ಟರ್ ಇದ್ರು, ಅವ್ರು ಹೇಳ್ತಾರೆ ನಾವು ಬಂದಿದ್ದೇವೆ, ಸಂವಿಧಾನ ತಿದ್ದುಪಡಿ ಮಾಡ್ಲಿಕ್ಕೆ ನಾವು ಬಂದಿದ್ದೇವೆ ಅಂತ ಬಿಜೆಪಿದವ್ರು ಹೇಳಿಕೆ ಕೊಡ್ತಾರೆ. ಆ ಟೈಮಿಗೆ ಕೂಡ ಏನು ಕ್ರಮ ತಗೊಂಡಿಲ್ಲ.
ಪಡಿಸಿದ್ದಾರೆ. ಬಹಳ ಈ ಬಿಜೆಪಿ ಪಕ್ಷದವರು ಅಧಿಕಾರದಲ್ಲಿ ಕಂಟಿನ್ಯೂ ಬರೋದ್ರಿಂದ ಕೇಂದ್ರದಲ್ಲಿ ಅವರಿಗೆ ಸೊಕ್ಕು ಹೆಚ್ಚಿಗೆ ಆಗಿಬಿಟ್ಟಿದೆ. ಯಾರು ಏನು ಅನ್ನೋದು ಎಲ್ಲ ಮರ್ತಿದ್ದಾರೆ. ನಮ್ಮ ದೇಶದಲ್ಲಿ ಯಾರ್ಯಾರು ಕೊಡುಗೆ ಇದೆ, ಯಾವ ಮಹಾನ್ ವ್ಯಕ್ತಿಗಳ ಬಗ್ಗೆ, ಇವತ್ತು ಗಾಂಧೀಜಿಯವರು ಇರ್ಬೋದು, ಇವತ್ತು ಅಂಬೇಡ್ಕರ್ ಅವರು ಇರ್ಬೋದು, ಎಲ್ಲರಿಗೂ ಮನಸ್ಸಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಆ ಒಂದು ವಿಚಾರ ಅಂಗವಾಗಿ ಇದ್ದಾರೆ. ಮಾನ್ಯರೇ, ಬರುವಂತ ದಿನಗಳಲ್ಲಿ ಈ ಬಿಜೆಪಿಯವರನ್ನ ನಾವು ಯಾರೂ ಕಮ್ಮಿ ಇಲ್ಲ. ಎಲ್ಲಿ ಸಿಗ್ತಾರೆ ಇವತ್ತು ಬಿಜೆಪಿ ಮುಖಂಡರು, ನಾವು ಅದೇ ಕೇಳೋಣ. ಇವತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ನಿಮ್ಮ ಮುಖಂಡ ಸಿ ಟಿ ರವಿ ಯಾಕೆ ಹಿಂಗ್ ಮಾತಾಡಿದ್ರು? ಇವತ್ತ ಕೇಂದ್ರ ಗೃಹ ಸಚಿವ, ದುಷ್ಟ ಸಚಿವರಾದ ಅಮಿತ್ ಶಾ ಯಾಕೆ ಹಿಂಗ್ ಮಾತಾಡಿದ್ರು ಅಂತ ನಮ್ಮ ಪ್ರತಿಯೊಬ್ಬ ನಮ್ಮವರು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇವತ್ತು ಬಿಜೆಪಿದವರು ಸಿಕ್ಕರೆ ನಾವು ಮೊದಲನೇ ಪ್ರಶ್ನೆ ಇದೇ ಮಾಡೋಣ. ಇದೇ ಕೇಳಿಕ್ಕೆ ಅವ್ರು ಉತ್ತರ ಕೊಡ್ಲಿ, ಅವ್ರಿಗೆ ನೋಡಮ್ಮ. ಇವತ್ತು ನಮ್ಮ ಹಳ್ಳಿಗಳಿಗೆ ಬರಲಿ, ಇವತ್ತು ಪಟ್ಟಣಕ್ಕೆ ಬರಲಿ, ನಾವು ಯಾರೇ ಎಲ್ಲರೂ ಫಸ್ಟ್ ಕೇಳೋದೇ ಇದೇ ಕೇಳೋಣ. ಅವ್ರು ಏನು ಉತ್ತರ ಕೊಡ್ತಾರೆ ನೋಡಮ್ಮ. ಅವ್ರ ಮುಖ ಈಗಾಗಲೇ ತೆಳಗಾಗಿದೆ, ಆದರೂ ನಾವು ಬಿಡಲ್ಲ. ರಾಜೀನಾಮೆ ಪಡೆಯೋರಿಗೆ ಇಬ್ಬರಿಗೆ, ಇವತ್ತು ಕರ್ನಾಟಕದ ಸಿ ಟಿ ರವಿ, ಇವತ್ತು ಕೇಂದ್ರದಲ್ಲಿ ಅಮಿತ್ ಶಾ, ಇವರ ರಾಜೀನಾಮೆ ಕೊಟ್ಟಾಗೆ ನಮಗೆ ಸಮಾಧಾನ. ಮುಂದಿನ ದಿನಗಳಲ್ಲಿ ಇವರ ಏನು ನಾಲಿಗೆ ಹರಿದು ಬಿಟ್ಟಿದ್ದಾರೆ. ನಿಜವಾಗಿ ಸೋದರಿ ನಮ್ಮ ರೇಣುಕಾ ಸಿಂಗ್ಗೆ ಹೇಳ್ದಾಗೆ ಇವ್ರ ನಾಲಿಗೆ ಮಂಡ ಮಾಡಬೇಕಾಗಿ, ಚೂಪ ಏನಾಗಿದೆ ಅದಕ್ಕೆ ಮಂಡ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳುತ್ತಾ, ಬಹಳ ಒಂದು ಕಳಕಳಿಯಿಂದ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಎಚ್ಚೆತ್ತುಕೊಂಡು ಈ ದುಷ್ಟ ಕೇಂದ್ರ ಸರ್ಕಾರ ವಿರುದ್ಧ ಅನೇಕ ಹೋರಾಟಗಳನ್ನ ನಾವು ನಿರಂತರವಾಗಿ ಹಮ್ಮಿಕೊಂಡು ಈ ಕೇಂದ್ರ ಸರ್ಕಾರ ತೊಲಗುವ ಸಲುವತನ ನಮ್ಮ ಹೋರಾಟ ಮುಂದುವರಿಸುತ್ತೀವಿ ಅನ್ನೋಂಥ ಒಂದು ಮಾತನ್ನು ಹೇಳಿ, ಇವೆಲ್ಲ ಬಂದಂತ ನಮ್ಮ ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸುತ್ತಾ ಶುಭ ಆಗಲಿ ಅಂತ ಹೇಳಿ, ಮುಂದಿನ ದಿನಗಳಲ್ಲಿ ಒಗ್ಗಟ್ಟಿನಿಂದ ನಾವು ಈ ಕೇಂದ್ರ ಸರ್ಕಾರ, ಈ ದುಷ್ಟ ಸರ್ಕಾರ ಬಿಜೆಪಿಯವರ ವಿರುದ್ಧ ಹೋರಾಟ ಮಾಡೋಣ ಅಂತ ಒಂದು ಮಾತನ್ನು ಹೇಳಿ ಎಲ್ಲರಿಗೂ ಒಂದು ಸುತ್ತ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ, ಜೈ ಅಂಬೇಡ್ಕರ್.